ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿಯ ತಾಲೂಕು ಕಚೇರಿಯಲ್ಲಿ ಶಾಸಕ hcbalakrishna ಅಧ್ಯಕ್ಷತೆಯಲ್ಲಿ ಬಗರ್‌ಹುಕುಂ ಸಾಗುವಳಿ ಸಮಿತಿಯ ಸಭೆಯನ್ನು ನಡೆಸಲಾಯಿತು. ಈ ಸಭೆಯಲ್ಲಿ ಬಗರ್‌ಹುಕುಂ ಸಾಗುವಳಿ ಮಾಡಿಕೊಂಡಿರುವ ರೈತರ ಸಮಸ್ಯೆಗಳನ್ನು ಆಲಿಸಿ, ರೈತರು ಸಾಗುವಳಿ ಮಾಡುತ್ತಿರುವ ಭೂಮಿಯ ಬಗ್ಗೆ ಸರಿಯಾದ ರೀತಿಯಲ್ಲಿ ಸರ್ವೆ ಮಾಡಿಸಿ ಮುಂದಿನ ಸಭೆಯಲ್ಲಿ ತಿಳಿಸುವಂತೆ ಅಧಿಕಾರಿಗಳಿಗೆ ತಿಳಿಸಿದರು. ರೈತರನ್ನ ಸುಖಾಸುಮ್ಮನೆ ತಾಲೂಕು ಕಚೇರಿಗೆ ಅಲೆದಾಡಿಸುತ್ತಿರುವ ಕಂದಾಯ ಇಲಾಖೆಯ ಕೆಲವು ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು.
ಅವರು ಕಂಪ್ಲೇಂಟ್ ಕೊಡ್ತಾರೆ. ಸೆಕ್ಷನ್ ಅಲ್ಲ ರೀ, ಈಗ ಎಲ್ಲ ಎಲ್ಲದಪ್ಪ ತೋರ್ಸಪ್ಪ. ಈಗ ಮತ್ತೆ ರೈತರಿಗೆ ತೊಂದರೆ ಕೊಡ್ಬೇಡಿ. ಎಲ್ಲದೆ? ಆಯ್ತು ಆಯ್ತು, ಹೇಳಿ ಏನಂತ ಎಲ್ಲ ಇದು ತೋರಿಸಿ. ಅದು ಅಧಿದಾನ ಈಗಾಗಲೇ ಮಂಜೂರಾಗಿದೆ. ನೆಕ್ಸ್ಟ್ ಏನಂದ್ರೆ ಮಂಜೂರಾಗಿದೆ, ನೆಕ್ಸ್ಟ್ ಹೇಳಿ ಮಂಜೂರಾಗಿದೆ ಏನು ಹೇಳಿ.
ಮಂಜೂರಾಗಿದೆ, ಮಾಡಕ್ಕೆ
ಎಲ್ಲೈತೆ ಮಾಡಕ್ ಬರಲ್ಲ ಅಂತ ಎಲ್ಲ ಐತ್ರಿ, ತೋರಿಸ್ರಿ.
ಡೀಟೇಲ್
ಈಗ ಅರ್ಜಿ ಮಂಜೂರು ಆಗೈತಾ?
ಇನ್ನೂ ಮಂಜೂರಾಗಿ ಕ್ಲಿಯರ್ ಆಗಿಲ್ಲ ಅಣ್ಣ,
ಒಂದಾಗಿದೆ
ಅಲ್ಲಪ್ಪ, ಒಂದ್ ಆಗೈತೇನ್ರಿ?
ಇನ್ನೂ ನಡೀತಾ ಇದೆ. ಇಲ್ಲ, ಆಗಿಲ್ಲ, ಇನ್ನೂ ನಡೀತಾ ಇದೆ ಅದ್ರದ್ದು.
ಆಗಿರುವಂತಲ್ರಿ. ಯಾರು ರಿಪೋರ್ಟ್ ಹಾಕಿರೋರು?
ಆಗಿದೆ ಸರ್, ಆಗಿದೆ ಸರ್, ಆಗಿದೆ ಸರ್, ಕರೆಕ್ಟ್ ಆಗಿದೆ ಸರ್.
ಎಲ್ಲಾಗೈತೆ? ಹಾ, ಎಲ್ಲಾಗೈತೆ? ಕೊಟ್ಟಿರುವ ಹಕ್ಕುಪತ್ರ ಕೊಟ್ಟಿದ್ಯಾ?
ಇಲ್ಲ
ಹಕ್ಕುಪತ್ರ ಕೊಟ್ಟಿಲ್ಲ ಇನ್ನು.
ಒನ್ ಫಾರ್ಟಿ ಇದ್ದಾರೆ, ಒನ್ ಫಿಫ್ಟಿ ಫೋರ್ ಅಲ್ಲಿ ಇದ್ದಾರೆ. ಒನ್ ಫಾರ್ಟಿ ಆಗಿದೆ, ಒನ್ ಫಿಫ್ಟಿ ಫೋರ್
ಅಲ್ಲ ರೀ, ಈಗ
ಒನ್ ಫಾರ್ಟಿ ಪ್ರೋಸೆಸ್ ಇದೆ.
ಒನ್ ಫಾರ್ಟಿ ಫೋರ್ನಲ್ಲಿ ಇವಾಗ ಸರ್ವೆ ನಂಬರ್ ಒನ್ ಫಾರ್ಟಿ ಫೋರ್ನಲ್ಲಿ ಕೊಟ್ಟಿಲ್ಲ, ಹಕ್ಕುಪತ್ರ ಯಾವುದು ಕೊಟ್ಟಿಲ್ಲ.
ಒಂದು ಕೊಟ್ಟಿರುವಂತಲ್ರಿ ಈಗ. ಮತ್ತೆ ಇದನ್ನ ಕೊಡದೇ ಇರೋದ್ರೆ ಯಾಕೆ ರಿಜೆಕ್ಟ್ ಮಾಡ್ತೀರಾ?
ಒಂದು ಮಾಡಿ ಸರ್ ಆಲ್ರೆಡಿ.
ಮೂವ್ ಮಾಡಿದ್ರೆ ಫೈಲ್ ಮೂವ್ ಮಾಡಿದೀವಿ ಅಂತ
ಮತ್ತೆ ಆಯ್ತು ಬಿಡು, ಒಂದಾಯ್ತು ಇನ್ನೊಂದು ಆಗಲ್ಲ ಅಂತ ಹೇಳ್ತಾರೆ. ಆಮೇಲೆ ಪರಿಶೀಲನೆ ಮಾಡೋಣ ಅದನ್ನ. ನಡ್ರಿ, ಈಗ ಕ್ಲಿಯರ್ ಮಾಡ್ಕೊಡ್ತೀವಿ.
ಹೌದಾ? ಅದರಲ್ಲೂ ಕೂಡ ಇವರು ಎಕ್ಸ್ಟೆನ್ಷನ್ ಜಾಸ್ತಿ ಇದ್ದಾರೆ. ಆ ಸರ್ವೆ ಮಾಡಿದಾಗ ಕಮ್ಮಿ ಮಾಡ್ಕೊಂಡು ರಿಪೋರ್ಟ್ ಹಾಕಿ
ನಿಮ್ಗೆ ಏನ್ ಸಮಸ್ಯೆ ಇದ್ರು ಆಮೇಲೆ ಕರಿತೀವಿ ಪುನಃ ಅವಾಗ ಬನ್ನಿ.
ಅಲ್ಲ, ಮಂಜೂರು ಎಷ್ಟಾಗಿದೆ ನಿಮಗೆ ಸಾಗುವಳಿ ಜಮೀನು?
ಒಂದು ಎರಡು ಸರ್, ಒಂದು ಎರಡು ಸರ್.
ಒಂದು ಎಕರೆ ಎರಡು ಗುಂಟೆ ಅಷ್ಟಾಗುತ್ತೆ.
ಪೊಸಿಷನ್ ಅಲ್ಲಿ ಜಾಸ್ತಿ ಇದ್ದಾರೆ.
ಅದಿರಲ್ಲ, ಅದು ಸರ್ವೆ ಬಂದಾಗ
ಹೆಚ್ಚಾಗುತ್ತೆ.
ಅಲ್ಲಲ್ಲ, ನೀವು ಅರ್ಜಿ ಹಾಕಿರೋದು ಎಷ್ಟು ಹಾಕಿರ್ತಾರೋ ಅಷ್ಟೇ ಮಾಡೋದು.
ಅರ್ಜಿಗೆ ಎರಡು ಎಕರೆ ಹನ್ನೊಂದು ಗುಂಟೆ ಹಾಕಿದ್ದಾರೆ,
ಮತ್ತೆ ಯಾಕೆ ಕಡಿಮೆ ಮಾಡಿದ್ಯಾ?
ಹೌದು ಸರ್, ಹೌದು ಸರ್, ಮತ್ತೆ ಅಷ್ಟೇ ಸರ್.
ಹಾ,
ಹದಿನೈದು ವರ್ಷ ಡಿವಿಷನ್ ಅಷ್ಟು ಅಷ್ಟು ಅರ್ಥ ಮಾಡ್ತೀವಿ. ಫಿಫ್ಟಿ ಇದೆ ಸರ್ ಈಗ.
ಹಂಗಲ್ಲಪ್ಪ, ಈಗ ಅವ್ರು ಏನ್ ಹೇಳ್ತಾವ್ರೆ ಅಂದ್ರೆ ನಾವು ಎರಡು ಎಕರೆ ಚಿಲ್ಲರೆಗೆ ಹಾಕಿದ್ದೀವಿ, ನಮ್ಗೆ ಒಂದ್ ಎಕರೆ ಚಿಲ್ಲರೆ ಮಾಡೋರೆ, ಮಿಕ್ಕಿದ್ ಮಾಡಿಲ್ಲ ಅಂತ ಅವ್ರ ವಾದ. ಅದಕ್ಕೇನು ಉತ್ತರ?
ಸರ್, ನಾವು ಮಾಡಿದಾಗ ಅಷ್ಟಿತ್ತು ಸರ್ ಈಗ.
ಏಯ್, ಹೇಳೋದಕ್ಕೆ ಉತ್ತರ ಹೇಳ್ಬೇಕು. ಈಗ ಎರಡು ಎಕರೆಗೆ ಅವ್ರು ಅರ್ಜಿ ಹಾಕವ್ರೆ, ಅವ್ರ ಅರ್ಜಿನ ಅರ್ಜಿ ಫಾರಮಲ್ಲಿ ಎರಡು ಎಕರೆಗೆ ಐದಲ್ರಿ. ಈಗ ಅವ್ರಿಗೆ ನೀವು ಮಂಜೂರು ಮಾಡೋದು ಎಷ್ಟಪ್ಪ?
ಸರ್, ಪೊಸಿಷನ್ ಸರ್, ನಾವು ಪೊಸಿಷನ್ ಅಷ್ಟಿದ್ದಾರೆ ಅವರು ಜಾಗ
ಹಾ, ಪೊಸಿಷನ್ ಎರಡು ಎಕರೆ ಇಲ್ವಾ ಅವರು?
ಸರ್, ಸರ್ವೇಯರ್ ಅಳತೆ ಮಾಡ್ತಾರೆ ಸರ್.
ಇನ್ನೂ ಜಾಸ್ತಿ ಇದೆ.
ಇರ್ರಿ ಒಂದು ನಿಮಿಷ.
ಸರ್. ನಾವು ಅಳತೆ ಮಾಡಿದಾಗ ಇಲ್ಲ ಸರ್.
ಸರ್ವೇಯರ್ ಅಳತೆ ಮಾಡ್ತಾರೆ, ಅವ್ರು ಎಷ್ಟು ಪೊಸಿಷನ್ ಅಲ್ಲಿ ಇರ್ತಾರೆ ಅಷ್ಟು ಕೊಡ್ತಾರೆ ಸರ್.
ಹೌದಪ್ಪ, ಎಷ್ಟು ಅವ್ರೆ ಅಂತ ಹೇಳಿ ಈಗ ಸರ್ವೇರ್ ಅಳತೆ ಮಾಡ್ತಾರೆ. ನಿಮ್ಮನ್ನ ಯಾಕೆ ಕರ್ಸಿರೋದಲ್ಲ ಸ್ಪಾಟ್ಗೆ?
ಇಲ್ಲ ಇಲ್ಲ, ಫೈಲ್ ರೆಡಿ ಮಾಡಿ.
ಕತ್ತೆ ಮೇಯ್ಸಕ್ ಹೋಯ್ತೀರ ಸ್ಪಾಟ್ಗೆ ನೀವು? ನೀವು ಹೇಳಿ ಅಂತಾನೆ ಕರ್ಸಿರೋದು ಈಗ ಅವರು.
ಸರ್, ಇವರು ಅಪ್ಲಿಕೇಶನ್ ಹಾಕೋವರೆಗೆ ಇರಲಿ ಸರ್.
ನೀನ್ ಕೂತ್ಕೋಬೇಕು. ಈಗ ನಾನು ಹೇಳೋದೇನಂದ್ರೆ, ಈಗ ಅವ್ರ ಅರ್ಜಿ ಹಾಕಿರೋದು ಎಷ್ಟು?
ಸರ್, ಅರ್ಜಿದಾರರಿಗೆ ಎಷ್ಟು ಪೊಸಿಷನ್ ಇರ್ತೀವಿ ಅಂತ ಗೊತ್ತಿರೋದಿಲ್ಲ ಸರ್. ಎಷ್ಟೋ ಒಂದು ಒಂದಷ್ಟು ಬರ್ತಿರ್ತಾರೆ
ಏ ಒಂದ್ ನಿಮಿಷ ಇರಪ್ಪ, ಮಾಡ್ತೀವಿ ಕೆಲಸ ಇರೋ ಒಂದ್ ನಿಮಿಷ. ಅವ್ರು ಏನ್ ಹೇಳ್ತಾವ್ರೆ, ನಾನು ಅರ್ಜಿ ಹಾಕಿರೋದು ಎರಡು ಎಕರೆ, ನಾನು ಪೊಸಿಷನ್ ಇರೋದು ಮೂರ್ ಎಕರೆ, ನಾನು ಮಂಜೂರು ಮಾಡಿರೋದು ಒಂದ್ ಎಕರೆ ಅಂತ ಹೇಳ್ತಾವ್ರೆ.
ಸರ್. ಅವರು ಅಪ್ಲಿಕೇಶನ್ ಎಷ್ಟಿಗಾದ್ರೂ ಹಾಕೊಂಡಿರ್ತಾರೆ ಸರ್. ಸ್ಪಾಟ್ಗೆ ಹೋದಾಗ ಅವ್ರು ಎಷ್ಟು ಪೊಸಿಷನ್ ಇರ್ತಾರೋ ಅಷ್ಟಕ್ಕೆ ಮಾತ್ರ.
ಜಾಸ್ತಿ ಇದ್ರೆ
ಜಾಸ್ತಿ ಇದ್ರೂ ಮಾಡ್ತಾರೆ ಸರ್. ಈಗ ಗೊತ್ತಿರಲ್ಲ ಸರ್, ಒಂದು ಎಕರೆಗೆ ಮಾತ್ರ
ಏನ್ ಮಾಡ್ತಾರೆ? ಜಾಸ್ತಿ ಇದ್ರೆ ಈಗ ಎರಡು ಎಕರೆಗೆ ಅಪ್ಲಿಕೇಶನ್ ಹಾಕಿದ್ರೆ ಮೂರ್ ಎಕರೆ ಮಂಜೂರು ಮಾಡ್ಕೊಡ್ತೀರಾ?
ಕೊಡ್ತೀವಿ ಸರ್. ಅವ್ರಿಗೆ ಗೊತ್ತಿರೋದಿಲ್ಲ ಸರ್ ಅಪ್ಲಿಕೇಶನ್ ಬಂದಿರೋರಿಗೆ.
ಏ ನನಗೂ ಗೊತ್ತಿರ, ಅವ್ರು ನೀನ್ ನನ್ನ ಅರ್ಥ ಮಾಡ್ಕೊತಲ್ಲ, ನೀನೆಲ್ಲ ಬರೀ. ಈಗ ಅವರು ಎರಡು ಎಕರೆ ಅರ್ಜಿ ಹಾಕವ್ರೆ, ಮೂರ್ ಎಕರೆ ಜಾಗ ಐತೆ, ಒಂದ್ ಎಕರೆ ಮಂಜೂರು ಮಾಡವ್ರೆ, ಇನ್ನೊಂದ್ ಎಕರೆ ಯಾಕೆ ಮಾಡಿಲ್ಲ ಅಂತ ಕೇಳ್ತಾರ ಅವರು.
ಅವತ್ತು ಸರ್ವೇರ್ ಹೋದಾಗ ಅವರು ಒಂದು ಎಕರೆ ಇಪ್ಪತ್ತು ಗುಂಟೆಗೆ ಮಾತ್ರ.
ಯಾರು ಗೊತ್ತು ಯಾರು ಗೊತ್ತು ಸರ್ವೆ ಹೋಗೋರೆ ಅಂತ. ಈಗ ಒಂದ್ ಕೆಲಸ ಮಾಡ್ರಿ ನೋಡ್ರಿ, ನೀವು ಸ್ಥಳಕ್ಕೆ ಹೋಗ್ಬಿಟ್ಟು ನೆಕ್ಸ್ಟ್ ಮೀಟಿಂಗ್ ಸಬ್ಜೆಕ್ಟ್ ಇದನ್ನ ನೀವು ಮೀಟಿಂಗ್ ಅಲ್ಲಿ ತಗೊಂಬನ್ನಿ, ಮುಂದಿನ ಮೀಟಿಂಗ್ಗೆ ನೋಟ್ ಮಾಡ್ಕೋದನ್ನ. ಮುಂದಿನ ಮುಂದಿನ ಮಾಡಿ ಮುಂದಿನ ಸೋ ಹದಿನೈದು ಸಿಕ್ಕಿರ್ತದೆ ಸೋಮವಾರಕ್ಕೆ ಬನ್ನಿ, ಅವತ್ತು ಕಳಿಸ್ತೀವಿ. ಹೋಗಿ ಸ್ಪಾಟ್ಗೆ ಹೋಗಿ ವಿತ್ ಅರ್ಜಿ ಸಮೇತ ಎಷ್ಟು ಅರ್ಜಿ ಹಾಕವ್ರೆ, ನೀವೇನ್ ರಿಪೋರ್ಟ್ ಮಾಡ್ಕೊಂಡ್ ಬಂದಿರ ಅಂತ. ಏನೋ ಹೆಚ್ಚು ಕಡಿಮೆ ಆದ್ರೆ ನಿಮಗೆ ಪೂಜೆ ಆಯ್ತವೆ. ನೀನು ವರದಿನ ತಪ್ಪಾಕೊಂಬಂದ್ರೆ ನಿನ್ ಜವಾಬ್ದಾರಿ ಐತಿ. ಆಮೇಲೆ ಈಗ ಒಂದ್ಸರಿ ವರದಿ ಹಾಕಿದ್ಯಾ, ಈ ವರದಿ ಮಾಡಿದ್ಯಾ, ಈಗ ಪುನಃ ಆರಾಗಿ ನೀವು ಇಬ್ರು ಹೋಗ್ಬೇಕು ಸ್ಪಾಟ್ಗೆ, ನೋಡ್ಕೊಂಬಂದು ನಮ್ಗೆ ಹೇಳ್ಬೇಕು, ಆಯ್ತಾ? ನೆಕ್ಸ್ಟ್ ಮೀಟಿಂಗ್ ಬರ್ರಿ. ಒಂದ್ಸರಿ ಬಂದಿದ್ರಲ್ವಾ, ಏನು ವಜಾ ಆಗದ? ಏನದು ಏನ್ ವಜಾ ಆಗದೆ?
ಸಭಾಂಗಣ ರಜಾ ಮಾಡಿದ ಹಿಂದೆ ಗ್ರಾಜುಯೇಟ್ ಸಭಾಂಗಣ.
ಎಲ್ಲ ಇದೆ ಅದು ಫೈಲು.
ಯಾವ ಸರ್? ಎರಡು ಸಾವಿರದ ಇಪ್ಪತ್ತು
ಏ ಬಿಡ್ರಿ, ಕೊಡಿ ಅವ್ರಿಗೆ, ಅವ್ರಿಗೆ ಕೊಡ್ರಿ. ನೆಕ್ಸ್ಟ್ ಸೋಮವಾರ ಎತ್ತಿಕ್ರಿ, ಫೈಲ್ ಇಟ್ಕೊಡ್ರಿ. ನೀವು ಬನ್ನಿ,
ಟೈಪ್ ಮಾಡಿದ್ರೆ ಒಡೆಯ
ನೀವು ಫೈಲ್ ಎತ್ಕೊಡ್ರಿ. ನಾನು ಒಂದು ನೀನು ಐವತ್ತು ಜನ ನಿಂತವ್ರು ಆಚೆ ಕಡೆ, ನೀನು ಅಂತ ಕಾಯಿ ಕೂತ್ಕೊಳಕಲ್ಲ ನಾನು. ಅಲ್ಲಿ ಕೊಡು, ಅಲ್ಲಿ ಅಲ್ಲಿ ಕೊಡ್ರಿ. ನೆಕ್ಸ್ಟ್ ಫೈಲ್ ಫೈಲ್ ತಂದ್ರೆ ಮುಂದಿನ ವಾರ ಬರೋಕೆ ಇನ್ನು ಹದಿನೈದು ಸಾವಿರ ಬರೋಕೆ ಕೊಡಲಿ. ಅವ್ರು ಬರ್ತಾರೆ,
ಇದೊಂದು ಇದೊಂದು ಅಪ್ಲೋಡ್ ಮಾಡಿ.
ನೀನು ಫೈಲ್ ಎತ್ತಿ ಇಟ್ಕೊಂಡಿರ್ಬೇಕಿಲ್ಲಿ.
ಗಂಗಣ್ಣ ಆಗಿಲ್ಲ.
ತೋರ್ಸ್ಬೇಕು ಅವ್ರದ್ದು ಅವ್ರದ್ದು ಏನಾಯ್ತು ನೋಡ್ತೀರಲ್ರಿ. ನಿಮ್ದೇನ್ರಿ
ಆಯ್ತು, ಇವ್ರದ್ದು ಆಗಿದೆ ಸರ್, ಅದು ಮಾಡ್ತೀವಿ.
ಏನಾಗದೆ?
ಅರ್ಜಿ ಇದೆ, ಸಾಗುವಳಿ ಮಾಡಿಲ್ಲ ಅಂತ ಮಾಡಿದ್ವಿ.
ಯಾವುದು ಏನ್ರಿ ಇದು ಏನಾಗದೆ?
ಕಮಿಟಿಯಲ್ಲಿ ಇದೆ ಸರ್, ಕಮಿಟಿಯಲ್ಲಿ.
ಯಾವ ಯಾವ ಊರು?
ತಿಪ್ಸಂದ್ರ ತಿಪ್ಸಂದ್ರ
ಆ ಯಾವರು? ಏ ತಿಪ್ಸನ್ನ ಕೊಲ್ಲಟ್ ಯಾರು
ಕಮಿಟಿ ಮುಂದೆ ಪಾಸ್ ಆಗ್ಬೇಕಣ.
ಆಗೈತಾ?
ಹ್ಞೂ, ರೆಡಿ ಮಾಡ್ಕೊ.
ಏನಪ್ಪ ಏನ್ ಇಟ್ಕೊಂಡಿದ್ಯಾ?
ಕಮಿಟಿಗೆ ಬಂದೈತೆ ಸರ್ ಇದು. ಅದು ಒಂದು ಅರ್ಜಿ ಇಟ್ಬಿಟ್ಟು ಪಾಸ್ ಮಾಡ್ಬೇಕು ಸರ್.
ಮಾಡು, ಹೇಗೆ ಇಟ್ಕೊಂಡಿದ್ಯಾ?
ಇಲ್ಲ ಸರ್, ಇವತ್ತು ಎಂಟು ಅಪ್ಲಿಕೇಶನ್ ಇಟ್ವಿ ಸರ್.
ಈಗ ನೆಕ್ಸ್ಟ್ ಮೀಟಿಂಗ್ ಬರ್ಬೇಕಿದು.
ನೆಕ್ಸ್ಟ್
ಇವತ್ತೇ ಎರಡು ಮೀಟಿಂಗ್ ಬಿಟ್ಕೊಂಡು ಮಾಡ್ಬೋದು ಸರ್. ಅದು ಟೈಮ್
ಬೇಡ ಬೇಡ, ನೀನೇನು ಎರಡು ಮೀಟಿಂಗ್ ಮಾಡೋ ಅಷ್ಟು ನಮ್ಗೆ ಪುರ್ಸೋತಿಲ್ಲ. ಜನ ಆಚೆ ಕಡೆ ಐವತ್ತು ಜನ ಕಾಯ್ತಾರೆ, ಎಕಡೆ ಹೊಡಿತಾರೆ ನಿನಗೆ.
ನೆಕ್ಸ್ಟ್ ಟೈಮ್ ಅದು ಮಾಡಿ.
ನೀನು ನೆಕ್ಸ್ಟ್ ಮೀಟಿಂಗಲ್ಲಿ ಕ್ಲಿಯರ್ ಮಾಡಿ, ನೆಕ್ಸ್ಟ್ ಮೀಟಿಂಗಲ್ಲಿ ಮಾಡ್ಕೊಡ್ತೀನಿ ಹೋಗು. ನೀನು ಬಾ, ಮುಂದಿನ ಸೋಮವಾರ ಬರ್ಬೇಕು ನೀನು. ಅಲ್ಲಿ ಕೊಟ್ಬಿಟ್ಟು ಹೋಗಲ್ಲಿ.
ಈ ಎರಡ್ ಸಾವಿರದ ನಾಲ್ಕರಲ್ಲಿ ಬೋರ್ಡ್ ಆಗಿರೋದು, ಪಾಣಿ ಎಂಟ್ರಿ ಮಾಡಿಲ್ಲ.
ಯಾರು ವಿ ಎ ಇದು? ವೀರಪುರ
ಮೂವತ್ತಾರನೇ ಸರ್ವೆ ನಂಬರು.
ವಿರೂಪಾಪುರ ವಿ ಎ ತಿಪ್ಸಂದ್ರ ಹೋಬ್ಳಿ ಬರಪ್ಪ. ಗೊತ್ತೇನೆ ಏನಿದು ಅಂತ?
ಹಾಂ,
ಏನು ವಿಚಾರ?
ಅದು ದುರಸ್ತಿ ಆಗ್ಬಿಟ್ಟದ ಹಿಂದೆನೆ.
ಆ.
ದುರಸ್ತಿ ಆಗ್ಬಿಟ್ಟದೆ ಸರ್. ಪಾಣಿ ಇಂಡೀಕರಣ
ಯಾರು ಮಾಡೋದು ಪಾಣಿ ಇಂಡೀಕರಣ?
ನಾವು ಒಟ್ಟು ಫೈಲಲ್ಲಿ ಎಂಟ್ರಿ ಮಾಡಿದ್ದೀವಿ ಸರ್. ಪಾಣಿ ಇಂಡೀಕರಣ ಆಗ್ಬೇಕು
ಪಾಣಿ ಬರ್ಬೇಕಾ?
ಪಾಣಿ ಕೊಟ್ಟಿದೆ ಸರ್, ನಂಬರ್
ಸಿಕ್ಸ್ ರಿಟರ್ನ್ ಮಾಡಿ ಅಂತ ಕಳ್ಸವ್ರೆ, ನೀವು ಮಾಡ್ತೀರೋ ಇಲ್ವೋ?
ಇಲ್ಲ, ತ್ರೀ ತ್ರೀ ಹಂಡ್ರೆಡ್ ಟ್ಯಾಲಿ ಇಲ್ಲ ಸರ್. ಅದು ತ್ರೀ ಹಂಡ್ರೆಡ್ ಟ್ಯಾಲಿ ಮಾಡೋಕ್ಕೋಸ್ಕರ ಸಿಕ್ಸ್ ಟೆನ್
ಏ ಹೇಳೋರಲ್ರಿ ಆಗದೆ ಅಂತ
ಮಾಡಿಸಿದೆ.
ಯಾವಾಗ ಸಿಕ್ಸ್ ಟೆನ್ ಬರಲ್ಲ ರೀ ಅದಕ್ಕೆ.
ಹಾಂ, ಆಗತ್ತೆ ಸರ್. ಎ ಸಿ ಎ ಸಿಲಿ ಅಪ್ರೂವಲ್ ಆಗತ್ತೆ ಸರ್. ಅದು ತ್ರೀ ನೈನ್ ಟ್ಯಾಲಿ ಆಗತ್ತೆ. ಪಾಣಿದು
ನಮ್ದು ಆಗಿದ್ದು ಬರಬಾರ್ದಾಗಿತ್ತು ಅದಕ್ಕೆ.
ಮೊನ್ನೆ ಪಾಣಿ ಆಗತ್ತೆ ಸರ್.
ನನಗೆ ಗೊತ್ತಿಲ್ಲಪ್ಪ. ಈಗ ತ್ರೀ ನೈನ್ ಟ್ಯಾಲಿ ಆಗೈತೆ, ನಿನಗೆ ಬಂದೈತೆ, ನೀನು ಉತ್ತರ ಹೇಳಿ ಅವ್ರಿಗೆ.
ಇಲ್ಲ, ತ್ರೀ ಹಂಡ್ರೆಡ್ ಇಷ್ಟು ತಗೊಳಕ್ಕಾಗಲ್ಲ ಅಲ್ಲ ಸರ್, ನೀವು ಕರೆಕ್ಟಾಗಿರೋ ಕ್ಲಿಯರ್ ಮಾಡ್ತೀವಿ.
ಏನ್ ರೈತರ ಜೊತೆ ಆಟ ಆಡ್ತೀರಿ ಅಂತ ನೀವು ರೀ? ಏನ್ ಇದು ಕರೆಕ್ಟ್ ಆಗೈತೆ ಅಂತ ಹೇಳ್ತಾರಲ್ಲ, ತ್ರೀ ನೈನ್ ಟ್ಯಾಲಿ ಆಗೈತೆ ಅಂತ ಹೇಳ್ತಾರಲ್ಲ ಬಿಡಿ.
ಸರ್, ಫೈಲ್ ಫಾರ್ವರ್ಡ್ ಆದಮೇಲೆ ತ್ರೀ ನೈನ್
ತಕ್ಷಣ ಆದೇಶ ಮಾಡಿದ್ರು
ಇರ್ರಿ ಒಂದು ನಿಮಿಷ.
ಟ್ಯಾಲಿ ಇಲ್ಲ ಫೈಲು ಇವರು ಲಾಗಿನಿಗೆ ಫಾರ್ವರ್ಡ್ ಆದಮೇಲೆ ತ್ರೀ ನೈನ್ ಟ್ಯಾಲಿ ಆಗಿ ರೀಸೆಂಟಾಗಿ ಸರ್, ಒಂದು ತಿಂಗಳ ಕೆಳಗೆ ತ್ರೀ ನೈನ್ ಟ್ಯಾಲಿ ಆಗತ್ತೆ ಸರ್.
ರೀಸೆಂಟಾಗಿ
ಟ್ಯಾಲಿ ಆದ್ಮೇಲೆ ಏನು ನೆಕ್ಸ್ಟ್ ಪ್ರೊಸೀಜರ್ ಏನು?
ತಕ್ಷಣ ಅನುಬಂಧ ಕಳಿಸಿದ್ರು ನಾವು ಬೇಕಾದ್ರೆ ಪೋಡಿ ಮಾಡೋಣ.
ಏನ್ರಿ
ಕೋಳಿ ಹಾಕಿದಲ್ಲ ಸರ್ ಇದು?
ಪೋಡಿ ಆಗಿದ್ದು ಇಂಡೀಕರಣ ಮಾಡಿ ಟ್ಯಾಲಿ ಎಲ್ಲ ಮಾಡಿ ಕರೆಕ್ಟಾಗಿ ಮಾಡಿದಾರಲ್ಲ ಸರ್, ತ್ರೀ ಹಂಡ್ರೆಡ್ ಮಾಡಿದಾರಲ್ಲ.
ಬಟ್ ಎಕ್ಸಸ್ ಇದೆ, ಎಕ್ಸಸ್ ಇದೆ ಸರ್. ಎಲ್ಲರೂ ಹಾಂ ಇವರು ಇವೆಲ್ಲ ರೈತರು ಕರೆಕ್ಟ್ ಆಗಿರ್ಬೇಕು, ಎಕ್ಸಸ್ ಕರೆಕ್ಟ್ ಇದೆ.
ಆಗತ್ತೆ ಸರ್, ಆಗತ್ತೆ ಸರ್. ಹಾಂ, ಕರೆಕ್ಟಾಗಿದೆ. ಹಿಂದೆನೇ ಅಳತೆ ಆಗತ್ತೆ ಸರ್. ಅಲ್ಲಿ ಹಿಂದೆನೇ ಕೋಡಿ ಫೈಲ್ ಐತೆ, ಅದು ದುರಸ್ತಿ ಫೈಲು ಐತೆ ಸರ್.
ತ್ರೀ ಸಿಕ್ಸ್ ಟೆನ್ ಯಾಕಪ್ಪ? ಸ್ಟೋರಿ ಹೇಳ್ಬೇಡಿ, ಇನ್ನ ಹೇಳಂಗೆ ಸ್ಟೋರಿ ಈಗಲೇ ಹೇಳ್ಬೇಡಿ, ಎಲ್ಲ ಇದ್ದೀರಾ. ಪುನಃ ಆಮೇಲೆ ಹಂಗೆ ಹಿಂಗೆ ಇದು ಹಿಂಗಾಯ್ತು ಅದು ಹಂಗಾಯ್ತು ಅಂತ ಕತೆ ಹೇಳಿದ್ರೆ ಮುಂದೆ ಆಗೋ ಅನಾಹುತಕ್ಕೆ ನೀವೇ ಜವಾಬ್ದಾರ ಆಯ್ತೀರಾ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.